ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಆ ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದ ಮೂಲಕ ಉತ್ತರವನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಸಾಕಷ್ಟು ವಿಚಾರಗಳಿರುತ್ತೆ, ಬಹುಶಃ ನಿಮ್ಗೆ ಅನುಕೂಲ ಆಗಬಹುದು. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಇನ್ವೆಸ್ಟ್ಮೆಂಟ್ ಫರ್ಮ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾವುದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತವನ್ನ ಬಳಸಬಹುದು. ಯಾವುದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ಗೆಳೆಯರೆ, ಇವತ್ತಿನ ವಿಡಿಯೋದ ಟಾಪಿಕ್ ಏನು ಅಂತಂದ್ರೆ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಸಾಕಷ್ಟು ಬರ್ತಾ ಇರ್ತವೆ. ಅವುಗಳಿಗೆ ಸಂಬಂಧಪಟ್ಟಂತೆ ಕೆಲವು ವಿಷಯವನ್ನ ನಾನಿಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಯೂಶುವಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸಣ್ಣದ್ರಿಂದ ದೊಡ್ಡ ಇನ್ವೆಸ್ಟರ್ಸ್ ಇದ್ದೀವಿ. ಕೆಲವರು 1 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಕೆಲವು 5 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಕೆಲವರು 10 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಕೆಲವರು 20, 30, 50 ಈ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ಬೋದು. ಇಲ್ಲಿ ಬರುವಂತ ಪ್ರಶ್ನೆಗಳು ಅಂತಂದ್ರೆ ತುಂಬಾ ಜನ, ಸರ್ ನಾನು ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಅದು ಕೆಳಗಡೆ ಹೋಗಿದೆ, ಹೋಲ್ಡ್ ಮಾಡ್ಲಾ ಸೆಲ್ ಮಾಡ್ಲಾ, ಅಥವಾ ನಾನು ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಮೇಲೆ ಹೋಗ್ತಾ ಇದೆ, ಇನ್ನು ಆಡ್ ಮಾಡ್ಲಾ, ಈ ರೀತಿಯ ಪ್ರಶ್ನೆಗಳು ಬರ್ತಾ ಇರುತ್ತವೆ. ಯೂಶುವಲಿ ಇಂತಹ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡಕ್ ಹೋಗೋದಿಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ. ಯಾಕೆ ಅಂತಂದ್ರೆ ನಾನು ಆನ್ಸರ್ ಮಾಡೋದು ಅಥವಾ ಬೈ ಸೆಲ್ ಹೋಲ್ಡ್ ಹೇಳೋದು ಖಂಡಿತ ಅದು ಇಲ್ಲಿಗಲ್ ಆಗುತ್ತೆ. ಯಾಕೆ ಅಂತಂದ್ರೆ ನಾನು ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅಲ್ಲ. ಹಾಗಾಗಿ ನಿಮ್ಮ ಈ ತರದ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನ ನೀವು ಕಂಡುಕೊಳ್ಬಹುದು, ಈ ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ತುಂಬಾ ಜನ ತುಂಬಾನೇ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ, 10 ಲಕ್ಷ, 15 ಲಕ್ಷ, 20 ಲಕ್ಷ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ. ನಾನು ಈ ರೀತಿ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಒಂದು ಸಜೆಷನ್ ಕೊಡ್ಲಿಕ್ಕೆ ಬಯಸ್ತೀನಿ ಈ ವಿಡಿಯೋದ ಮೂಲಕ. ನೀವು 5 ಲಕ್ಷ, 10 ಲಕ್ಷ, 20 ಲಕ್ಷ ಈ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಒಳ್ಳೇದದು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದೀರಿ. But without proper guidance social media ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಿ ಅಂತಂದ್ರೆ ತಪ್ಪಾಗತ್ತೆ. ಇನ್ ಕೇಸ್ ನೀವು ಸೋಷಿಯಲ್ ಮೀಡಿಯಾ ನೋಡ್ತೀರಿ, ಜೊತೆಗೆ ನಿಮಗೂ ಒಂದಷ್ಟು ಅನುಭವ ಇದೆ, ನೀವು ಕಂಪನೀಸ್ ಅನ್ನ ಸ್ಟಡಿ ಮಾಡ್ತೀರಿ, ಆ ನಂತರ ಡಿಸೈಡ್ ಮಾಡ್ತೀರಿ ಅಂತಂದ್ರೆ ಅದು ಓಕೆ. ಇಲ್ಲ ನಮಗೆ ವಿಚಾರಗಳು ಕಡಿಮೆ ಗೊತ್ತಿದೆ, ಅಲ್ಲಿ ಇಲ್ಲಿ ನೋಡುವಂತ ವಿಡಿಯೋಗಳು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಂತ ಟಿಪ್ಸ್ ಗಳ ಮೇಲೆ ನಾವು ಇಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ನೀವು ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದೀರಿ. ಏನೋ 10,000, 20,000, 50,000 ಇನ್ವೆಸ್ಟ್ ಮಾಡಿದ್ರೆ ಓಕೆ, ಯಾಕಂದ್ರೆ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಅದಕ್ಕಾಗಿ ಬೇರೆ ರೀತಿಯಲ್ಲಿ ಖರ್ಚು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡುವಂತವ್ರಿಗೆ ಖಂಡಿತ ಒಂದು ಸಜೆಷನ್ ಏನು ಅಂತಂದ್ರೆ ನನ್ನ ಕಡೆಯಿಂದ ಸ್ಟಾಕ್ ಅಡ್ವೈಸರ್ ಸರ್ವಿಸ್ ತಗೊಳ್ಳೋದು. ಇದು ತುಂಬಾನೇ ಇಂಪಾರ್ಟೆಂಟ್ ಗೆಳೆಯರೆ. ಅದು ಯಾರೇ ಆಗಿರ್ಲಿ, ನೀವು 5 ಲಕ್ಷ, 10 ಲಕ್ಷ, 20 ಲಕ್ಷ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಇದಕ್ಕಾಗಿ 15, 20 ಅಥವಾ 30,000 ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಜೊತೆಗೆ ವರ್ತ್ ಇರುತ್ತೆ. ಯಾಕಂದ್ರೆ ನಿಮಗೋಸ್ಕರ ಸಾಕಷ್ಟು ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಅವರುಗಳು ಸ್ಟಡಿ ಮಾಡ್ತಾರೆ. ಅವರುಗಳು ಸ್ಟಡಿ ಮಾಡಿದ ನಂತರ ನಿಮ್ಗೆ ಕ್ಯೂರೇಟೆಡ್ ಲಿಸ್ಟ್ ಕೊಡ್ತಾರೆ, ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು ಅಂತನ. ಜೊತೆಗೆ ಆ ಕಂಪನಿಯಲ್ಲಿ ಏನಾದ್ರೂ ಕೆಟ್ಟ ಬೆಳವಣಿಗೆಗಳಾಯ್ತು, ಕಂಪನಿಯ ನಂಬರ್ಸ್ ಡಿಟೀರಿಯೇಟ್ ಆಗ್ತಾ ಇದೆ, ಮ್ಯಾನೇಜ್ಮೆಂಟ್ ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕಾಲ್ ಕೂಡ ಕೊಡ್ತಾರೆ. ಅದು ಪ್ರಾಫಿಟ್ ಅಲ್ಲಿ ಇರ್ಬೋದು ಅಥವಾ ಲಾಸ್ ಅಲ್ಲಿ ಇರ್ಬೋದು. ಹಾಗೆ ಯಾವುದೇ ಕಂಪನಿಯಲ್ಲಿ ಏನಾದರೂ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತಂದ್ರೆ ಆಗ ಬೈ ಕಾಲ್ ಕೂಡ ಕೊಡ್ತಾರೆ. ಇನ್ ಕೇಸ್ ಸ್ಟಾಕ್ ಕೆಳಗಡೆ ಹೋಗ್ತಾ ಇದೆ, ಇನ್ವೆಸ್ಟರ್ಸ್ಗೆ ಡೌಟ್ ಕ್ರಿಯೇಟ್ ಆಗ್ತಿದೆ ಅಂತಂದ್ರೆ ಅಂತಹ ಕಂಪನಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ನಾರ್ಮಲ್ ಮಾರ್ಕೆಟ್ ಕರೆಕ್ಷನ್ ಸ್ಟಾಕ್ ಅನ್ನ ಕೆಳಗಡೆ ತಗೊಂಡೋಗ್ತಿದೆ ಅಂತಂದ್ರೆ ಅಂತ ಸಮಯದಲ್ಲಿ ಹೋಲ್ಡ್ ಕಾಲ್ ಕೊಡ್ತಾರೆ. ಬೈ, ಸೆಲ್, ಹೋಲ್ಡ್ ಎಲ್ಲವನ್ನು ಕೂಡ ಅವರು ಸ್ಟಡಿ ಮಾಡಿ ನಿಮ್ಗೆ ಸಜೆಷನ್ ಕೊಡ್ತಾರೆ. ಖಂಡಿತ ಅವರೇನು 100% ಸಕ್ಸಸ್ ಆಗೋದಿಲ್ಲ. ಯಾಕಂದ್ರೆ 100 ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ 100ರಲ್ಲೂ ಲಾಸ್ ಇಲ್ಲದೆ ಪ್ರಾಫಿಟ್ ಅನ್ನೇ ಮಾಡೋಕ್ಕಾಗೋದಿಲ್ಲ. ಒಂದಷ್ಟು ಷೇರುಗಳು ಲಾಸ್ ಅನ್ನ ಮಾಡ್ಬೋದು, ಯಾಕಂದ್ರೆ ಅವರು ಏನ್ ದೇವರಲ್ಲ, ನಮ್ಮ ಹಾಗೆ ಮನುಷ್ಯರು. ಬಟ್ ಒಂದಷ್ಟು ನಾಲೆಡ್ಜ್ ಇರುತ್ತೆ, ಅದ್ರ ಮೂಲಕ ಸ್ಟಡಿ ಮಾಡಿ ಡಿಸೈಡ್ ಮಾಡಿರ್ತಾರೆ. ಬಟ್ ಓವರ್ ಆಲ್ ಪೋರ್ಟ್ಫೋಲಿಯೋ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಅಡ್ವೈಸರಿಯನ್ನ ಕೊಡ್ತಾರೆ. ಯಾಕೆಂತಂದ್ರೆ ಇನ್ ಕೇಸ್ ಅವರು ಸಜೆಸ್ಟ್ ಮಾಡುವಂತ ಪೋರ್ಟ್ಫೋಲಿಯೋ ಪಾಸಿಟಿವ್ ರಿಟರ್ನ್ಸ್ ಕೊಟ್ಟಿಲ್ಲ ಅಂತಂದ್ರೆ ಯಾರು ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅವರ ಸರ್ವಿಸ್ ಅನ್ನ? ಇದು ಪ್ರಶ್ನೆ ಎಲ್ರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಅವರು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಸ್ಟಾಕ್ ಗಳನ್ನೇ ಸ್ಟಡಿ ಮಾಡಿ ಇನ್ವೆಸ್ಟರ್ಸ್ಗೆ ಸಜೆಸ್ಟ್ ಮಾಡೋದು. ಕೆಲವರು 15,000 ಚಾರ್ಜ್ ಮಾಡ್ತಾರೆ, ಕೆಲವರು 10,000 ಮಾಡ್ಬೋದು, ಕೆಲವರು 20,000 ಮಾಡ್ಬೋದು, ಕೆಲವರು 30,000 ಮಾಡ್ಬೋದು, ಕೆಲವಂತೂ ಅದಕ್ಕಿಂತ ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ನೀವು ಒಂದು 30,000ದವರೆಗೂ ಚಾರ್ಜ್ ಮಾಡೋರ ಅಥವಾ ಅದಕ್ಕಿಂತ ಕೆಳಗಡೆ ಚಾರ್ಜ್ ಮಾಡೋ ಅಂತವ್ರನ್ನ ಫೈಂಡ್ ಮಾಡಿ ಸರ್ವಿಸಸ್ ಅನ್ನ ತಗೊಳ್ಬಹುದು. ಹಾಗಂತ 5,000 ಚಾರ್ಜ್ ಮಾಡ್ತಾರೆ ಅಂತ ತುಂಬಾ ಕೆಳಗಡೆ ಹೋಗಕ್ ಹೋಗ್ಬೇಡಿ, ಕೆಲವು ಫೇಕ್ ಕೂಡ ಇರ್ತವೆ. ನೀವು ಮಾಡ್ಬೇಕಾಗಿರೋದು ಜೆನ್ಯೂನ್ ಅಲ್ವಾ, ಇವರು ಸೆಬಿ ರಿಜಿಸ್ಟರ್ಡ್ ಅಲ್ವಾ, ಈ ವಿಚಾರಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ತಿಳ್ಕೊಂಡು ಆ ನಂತರ ನೀವು ಆ ಸರ್ವಿಸಸ್ ಅನ್ನ ತಗೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಮಾರ್ಕೆಟ್ ಬೀಳ್ಲಿ ಏಳ್ಲಿ ಅವರು ಸ್ಟಡಿ ಮಾಡ್ತಾರೆ, ನಿಮ್ಗೆ ಕಾಲ್ಸ್ ಕೊಡ್ತಾರೆ. ಇದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಮಾತಾಡ್ತಿರೋದು, ಶಾರ್ಟ್ ಟರ್ಮ್ ಅಲ್ಲ. ಟ್ರೇಡಿಂಗ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಲಾಂಗ್ ಟರ್ಮ್ ವ್ಯೂ ನಲ್ಲಿ 5 years, 10 years, 15 years ಈ ರೀತಿ ಇನ್ವೆಸ್ಟ್ಮೆಂಟ್ ಹಾರಿಜನ್ ಇದೆ ಅಂದ್ರೆ ಈ ರೀತಿಯ ಸರ್ವಿಸಸ್ ಅನ್ನ ತಗೊಳ್ಳೋದು ಬೆಸ್ಟ್ ಆಗುತ್ತೆ. ಒಂದು ವರ್ಷಕ್ಕೆ 15,000 ಚಾರ್ಜ್ ಮಾಡ್ತಾರೆ, ಕೆಲವು ಸಲ 3-4 ವರ್ಷಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡಿಸ್ಕೌಂಟ್ ಕೂಡ ಇರುತ್ತೆ. ಇದು ಒಬ್ಬೊಬ್ರು ಒಂದೊಂದ್ ತರ ಚಾರ್ಜ್ ಮಾಡ್ತಾರೆ, ಎಲ್ಲರೂ ಒಂದೇ ತರ ಮಾಡ್ತಾರೆ ಅಂತ ಏನಲ್ಲ, ಯೂನಿಫಾರ್ಮ್ ಇರೋದಿಲ್ಲ. ಬಟ್ ನೀವು ಮಾಡಬೇಕಾಗಿರೋದು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ಸ್ ಅನ್ನ ಫೈಂಡ್ ಮಾಡಿ ಅಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವರು ಸಜೆಸ್ಟ್ ಮಾಡೋ ಅಂತ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗೋದು. ನಿಮ್ಮ ಕ್ಯಾಪಿಟಲ್ 1 ಲಕ್ಷ ಅಂತಂದ್ರೆ ಖಂಡಿತ ನೀವು 15,000 ಅಥವಾ 20,000 30,000 ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇರೋದಿಲ್ಲ. ಯಾಕಂದ್ರೆ ನಿಮ್ಮ ಕ್ಯಾಪಿಟಲ್ ನ 20% ಅಲ್ಲೇ ಹೋಗ್ಬಿಡುತ್ತೆ. ಬಟ್ ಅದಕ್ಕಿಂತ ಜಾಸ್ತಿ, ಇನ್ಕ್ಲೂಡಿಂಗ್ 2 ಲ್ಯಾಕ್ಸ್ ಗಿಂತ ಜಾಸ್ತಿ ಯಾರೆಲ್ಲ ಇನ್ವೆಸ್ಟ್ ಮಾಡ್ತಾರೋ ಅಂತವ್ರು ಖಂಡಿತ ಈ ಅಡ್ವೈಸರಿ ಸರ್ವಿಸಸ್ ಅನ್ನ ತಗೊಳ್ಳೋದು ಬೆಟರ್ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಸಾಕಷ್ಟು ನಾಲೆಡ್ಜು ಸಿಗುತ್ತೆ, ಅವರ ರಿಪೋರ್ಟ್ಸ್ ಅಕ್ಸೆಸಿಬಲ್ ಇರುತ್ತೆ ಓದ್ಲಿಕ್ಕೆ, ಯಾಕೆ ಸ್ಟಾಕ್ ಗಳನ್ನ ಸಜೆಸ್ಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ರಿಪೋರ್ಟ್ಸ್ ಕೊಡ್ತಾರೆ. ನಂತರ ಯಾಕೆ ಸ್ಟಾಕ್ ಗಳನ್ನ ಸೆಲ್ ಮಾಡ್ತಿದ್ದಾರೆ ಅನ್ನೋದಕ್ಕೂ ರಿಪೋರ್ಟ್ ಅನ್ನ ಕೊಡ್ತಾರೆ. ಅದರಿಂದ ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಹಲವಾರು ನೂರಾರು ಇನ್ವೆಸ್ಟ್ಮೆಂಟ್ ಫರ್ಮ್ಸ್ ಇದಾವೆ ಈ ರೀತಿಯ ಅಡ್ವೈಸರಿ ಸರ್ವಿಸಸ್ ಅನ್ನ ಕೊಡುವಂತವು. ನಾನು ಕೆಲವನ್ನ ನಿಮ್ಮ ಮುಂದೆ ತರ್ತೀನಿ. ಖಂಡಿತ ನಾನು ಯಾವ್ದನ್ನು ಪ್ರಮೋಟ್ ಮಾಡೋದಿಲ್ಲ, ನಿಮ್ಗೆ ಗೊತ್ತಿದೆ. ಬಟ್ ವಿಷಯವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನಾನಿಲ್ಲಿ ಕೆಲವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದನ್ನ ಬಿಟ್ಟು ನೂರಾರಿದ್ದಾರೆ. ಬಟ್ ಇವುಗಳನ್ನು ಕೂಡ ನೀವು ಬೇಕಿದ್ರೆ ಅವರ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿಕೊಂಡು ಆನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತಹ ಕಡೆ ಸಬ್ಸ್ಕ್ರಿಪ್ಷನ್ ತಗೊಳ್ಬೋದು. ಖಂಡಿತ ನಾನು ಹೇಳಿದ್ನಲ್ಲ, 15 to 20 ಅಥವಾ 30,000 ವರ್ತ್ ಇರುತ್ತೆ. ನೀವು ಟೆನ್ಷನ್ ಫ್ರೀ ಆಗಿರ್ಬೋದು. ಯಾಕಂದ್ರೆ ಎಸ್ಪೆಷಲಿ ಈ ಅಡ್ವೈಸರಿ ಸರ್ವಿಸ್ನ ನೆನಪು ಯಾವಾಗ ಆಗುತ್ತೆ ಅಂತಂದ್ರೆ, ಮಾರ್ಕೆಟ್ ಕಂಡೀಷನ್ ಈಗಿನ ಪರಿಸ್ಥಿತಿಗೆ ಬಂದಾಗ. ಲಾಸ್ಟ್ 2 ಇಯರ್ಸ್ ಅಲ್ಲಿ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿತ್ತು. ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಮಾರ್ಕೆಟ್ ಮೇಲೆ ಹೋಗ್ತಾ ಇತ್ತು, ಒಳ್ಳೆ ಲಾಭವನ್ನು ಕೊಡ್ತಾ ಇತ್ತು. ಆದ್ರೆ ಈಗ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೆಳಗಡೆನೆ ಹೋಗ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಅಡ್ವೈಸರಿ ಸರ್ವಿಸಸ್. ಹಾಗಾದ್ರೆ ಬೆಸ್ಟ್ ಅಡ್ವೈಸರ್ಸ್ ಇನ್ ಇಂಡಿಯಾ ಯಾರಾದ್ರೂ ಇದ್ದಾರಾ? ಖಂಡಿತ ನಾನು ಇಲ್ಲಿ ಬೆಸ್ಟ್ ಅಂತ ಹೋಗೋದಿಲ್ಲ, ಬಟ್ ಕೆಲವೊಂದು ಅಡ್ವೈಸರ್ಸ್ ಅನ್ನ ನಿಮ್ಮ ಮುಂದೆ ತರ್ತೀನಿ. ಬಟ್ ನಾನು ಯಾವ್ದನ್ನು ರೆಕಮೆಂಡ್ ಮಾಡೋದಿಲ್ಲ, ಜೊತೆಗೆ ಪ್ರಮೋಟ್ ಕೂಡ ಮಾಡೋದಿಲ್ಲ, ಬಟ್ ವಿಷಯವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಮೊದಲನೇದಾಗಿ ನೋಡೋದಾದ್ರೆ ವ್ಯಾಲ್ಯೂ ರಿಸರ್ಚ್ ಸ್ಟಾಕ್ ಅಡ್ವೈಸರ್. ಇವರು ಅಡ್ವೈಸರಿ ಸರ್ವಿಸಸ್ ಅನ್ನ ಕೊಡ್ತಾರೆ. ಅರೌಂಡ್ 10,000 ಚಾರ್ಜ್ ಮಾಡ್ತಾರೆ ಪರ್ ಇಯರ್. ನೋಡ್ಬೋದು ನೀವು ಇಲ್ಲಿ 10,000 ಇದೆ ಪರ್ ಇಯರ್. ಇನ್ ಕೇಸ್ ನೀವು 3 ಇಯರ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅರೌಂಡ್ 19,000 ಆಗುತ್ತೆ. ಜೊತೆಗೆ ಇವರು ಹತ್ತಾರು ವರ್ಷಗಳಿಂದ ಮಾರ್ಕೆಟ್ ಅಲ್ಲಿ ಇರುವಂತವ್ರು, ನಿನ್ನೆ ಅಥವಾ ಮೊನ್ನೆ ಮಾರ್ಕೆಟ್ಗೆ ಬಂದವರಲ್ಲ, ಹತ್ತಾರು ವರ್ಷಗಳಿಂದ ಮಾರ್ಕೆಟ್ ಅಲ್ಲಿ ಇರುವಂತವ್ರು, ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಿರುವಂತವ್ರು. ಹಾಗೆ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ನೋಡ್ಬೋದು, "If your investment horizon is less than 4 to 5 years, you do not subscribe" ಅಂತಾರೆ. 5 years, 10 years, 15 years ಈ ರೀತಿ ಇನ್ವೆಸ್ಟ್ಮೆಂಟ್ ಹಾರಿಜನ್ ಇದ್ರೆ ಮಾತ್ರ ನಮ್ಮ ಸರ್ವಿಸಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದ್ರೆ ಬೇಡ ಅಂತಾನೆ ಹೇಳ್ತಾರೆ. ಜೊತೆಗೆ ನೋಡ್ಬೋದು ಇಲ್ಲಿ ಸೆಬಿ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿದೆ, ಮೆಂಬರ್ಶಿಪ್, CIN ಎಲ್ಲಾನು ಕೂಡ ಅವರ ವೆಬ್ಸೈಟ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಇದನ್ನ ನೋಡ್ಕೊಳ್ಬಹುದು. ಇವರು ಮ್ಯೂಚುವಲ್ ಫಂಡ್ ಅಡ್ವೈಸರಿ ಸರ್ವಿಸ್ ಕೂಡ ಇದೆ, ಅದು ಸಪರೇಟ್ ಇದೆ. ಇದು ಸ್ಟಾಕ್ ಅಡ್ವೈಸರಿ ಸರ್ವಿಸಸ್, ನೀವು ತಿಳ್ಕೊಳ್ಬಹುದು ಇದ್ರ ಬಗ್ಗೆ. ನಂತರ ಇನ್ನೊಂದಕ್ಕೆ ಬಂದ್ರೆ ದಲಾಲ್ ಸ್ಟ್ರೀಟ್ ಇನ್ವೆಸ್ಟ್ಮೆಂಟ್ ಜರ್ನಲ್. ಇದು ಕೂಡ ಹತ್ತಾರು ವರ್ಷಗಳಿಂದ ಮಾರ್ಕೆಟ್ ಅಲ್ಲಿ ಇರುವಂತಹ ಜರ್ನಲ್. ಇವರು ಕೂಡ ಪೋರ್ಟ್ಫೋಲಿಯೋ ಅಡ್ವೈಸರಿ ಸರ್ವಿಸ್ ಅನ್ನು ಕೊಡ್ತಾರೆ. ನೋಡಬಹುದು, ಸೆಬಿ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. As an investment advisor, PAS is a customized advisory service based on investors risk profile and investment philosophy. ನಿಮ್ಮ ರಿಸ್ಕ್ ಪ್ರೊಫೈಲ್ ಏನು, ನಿಮ್ಮ ಇನ್ವೆಸ್ಟ್ಮೆಂಟ್ ಫಿಲಾಸಫಿ ಏನು, ಅದ್ರ ಮೇಲೆ ಅವರು ಸ್ಟಾಕ್ ಗಳನ್ನ ರೆಕಮೆಂಡ್ ಮಾಡ್ತಾರೆ ನಿಮ್ಮ ರಿಸ್ಕ್ ಗೆ ತಕ್ಕಂತೆ. ಇವರನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ದಲಾಲ್ ಸ್ಟ್ರೀಟ್ ಇನ್ವೆಸ್ಟ್ಮೆಂಟ್ ಜರ್ನಲ್ ನ ಪೋರ್ಟ್ಫೋಲಿಯೋ ಅಡ್ವೈಸರಿ ಸರ್ವಿಸಸ್ ಅನ್ನ ನೋಡಬಹುದು. ಇವರು 25,000 ಚಾರ್ಜ್ ಮಾಡ್ತಾ ಇದ್ದಾರೆ ಫಾರ್ 5 ಇಯರ್ಸ್. ಅದರಲ್ಲೂ 6 ತಿಂಗಳಿಗೆ ಒಂದ್ಸಲ ಪೇಮೆಂಟ್ ಮಾಡುವಂತ ಅವಕಾಶವನ್ನು ಕೂಡ ಕೊಡ್ತಿದ್ದಾರೆ. ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು, ದಲಾಲ್ ಸ್ಟ್ರೀಟ್ ಇನ್ವೆಸ್ಟ್ಮೆಂಟ್ ಜರ್ನಲ್ ಅಂತ. ಇವರ ಜರ್ನಲ್ ಕೂಡ ಇದೆ, ವೀಕ್ಲಿ ಜರ್ನಲ್. ಅದರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ಕವರ್ ಮಾಡ್ತಾರೆ. ನಾನು ರೆಗ್ಯುಲರ್ ಆಗಿ ಇವರ ಜರ್ನಲ್ ಅನ್ನು ಕೂಡ ಓದ್ತೀನಿ. ಹಾಗೆ ವ್ಯಾಲ್ಯೂ ರಿಸರ್ಚ್ ಜರ್ನಲ್ ಕೂಡ ಇದೆ, ವೆಲ್ತ್ ಇನ್ಸೈಟ್ ಅಂತ. ಆ ಜರ್ನಲ್ ಅನ್ನು ಕೂಡ ನಾನು ಯೂಶಲಿ ರೆಗ್ಯುಲರ್ ಆಗಿ ಓದ್ತಾ ಇರ್ತೀನಿ. ಅವುಗಳಿಂದನೇ ಸಾಕಷ್ಟು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ತರಲಿಕ್ಕೆ ಕೂಡ ಸಾಧ್ಯ ಆಗೋದು. ನಂತರ ನೋಡೋದಾದ್ರೆ ICICI securities ಅಥವಾ ICICI direct ನ ಅಡ್ವೈಸರಿ ಸರ್ವಿಸಸ್ ಕೂಡ ಇದೆ. ನೋಡಬಹುದು ನೀವು ಇಲ್ಲಿ, equity advisory portfolio service. So ನಿಮಗೆ ಗೊತ್ತಿರುವಂತದ್ದೇ ICICI direct. ಇವರು ಕೂಡ ಈ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ನೋಡಬಹುದು, ಈಕ್ವಿಟಿ ಅಡ್ವೈಸರಿ ಪೋರ್ಟ್ಫೋಲಿಯೋ ಸರ್ವಿಸ್. ಸೊ ಇವರ ಬಗ್ಗೆ ಕೂಡ ನೀವು ಸ್ಟಡಿ ಮಾಡಬಹುದು. ಇದು ನಿಮಗೆ ವರ್ತ್ ಅನ್ಸಿದ್ರೆ ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು ಬೇಕಿದ್ರೆ. ನಂತರ ಆನಂದ್ ರತಿ ವೆಲ್ತ್, ಇವರು ಕೂಡ ಅಡ್ವೈಸರಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಇವರು ಎಸ್ಪೆಷಲಿ ಇಲ್ಲಿ ಕೆಲವೊಂದು ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೋಡಬಹುದು, ಲಾಸ್ಟ್ 10 ಇಯರ್ಸ್ ಅಲ್ಲಿ ಟೋಟಲ್ 10 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಇವರು ಮಾಡಿದ್ದಾರೆ.
ಜೊತೆಗೆ ರಿಟರ್ನ್ ನೋಡಬಹುದು. ಸ್ಯಾಂಪಲ್ ಪೋರ್ಟ್ಫೋಲಿಯೋ 14.75%, ಅಂದ್ರೆ ಅರೌಂಡ್ 15%. ನಾನು ಯಾವಾಗಲೂ ನಿಮ್ಗೆ ಹೇಳ್ತಾ ಇರ್ತೀನಿ, 15% CAGR ನೀವು ಅಚೀವ್ ಮಾಡಿದ್ದೀರಿ ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಬಹುದು, 10 ಕೋಟಿ 43 ಕೋಟಿ ಆಗಿದೆ ನಿಯರ್ಲಿ 15% IRR ಅಲ್ಲಿ. ಆನಂದ್ ರತಿ ವೆಲ್ತ್ ಇವರ ಬಗ್ಗೆ ಕೂಡ ನೀವು ಚೆಕ್ ಮಾಡಬಹುದು. ಇವರು ಬೆಸ್ಟ್ ಅನ್ಸಿದ್ರೆ ಇವರನ್ನು ಕೂಡ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಯಾವ್ದಾದ್ರು ಒಂದು ಸಾಕು. ನಾನು ಇಲ್ಲಿ ಹಲವನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ, ಬಟ್ ಯಾವ್ದಾದ್ರು ಒಂದು ಸಾಕು. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಒಂದು ಇನ್ವೆಸ್ಟ್ಮೆಂಟ್ ಅಡ್ವೈಸರಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ಇನ್ನು ಏಂಜಲ್ ಒನ್ ಕೂಡ ಈ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಏಂಜಲ್ ಒನ್ ಅಲ್ಲಿ ನಿಮ್ದು ಏನಾದ್ರು ಡಿಮ್ಯಾಟ್ ಅಕೌಂಟ್ ಇದ್ರೆ ಇನ್ನೂ ಸುಲಭ ಆಗುತ್ತೆ. ಇನ್ ಕೇಸ್ ಇಲ್ಲ ಅಂದ್ರೂ ಕೂಡ ನೀವು ಅಡ್ವೈಸರಿ ಸರ್ವಿಸಸ್ ಅನ್ನ ತಗೊಳ್ಬಹುದು, ಅದರಲ್ಲಿ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಇವರು ಕೂಡ ಅಡ್ವೈಸರಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಇಲ್ಲೂ ಕೂಡ ನೋಡಬಹುದು, ಒಂದು ರಿಜಿಸ್ಟರ್ಡ್ ಕಂಪನಿ ನಿಮಗೆ ಗೊತ್ತಿದೆ. ಇನ್ನು ಕೆಲವು ಕಂಪನೀಸ್ ಇದೆ ನೋಡಬಹುದು. ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ಇವರು ಕೂಡ ಅಡ್ವೈಸರಿ ಸರ್ವಿಸ್ ಕೊಡ್ತಾರೆ. ಬಜಾಜ್ ಕ್ಯಾಪಿಟಲ್ ಇದೆ, ಕೋಟಕ್ ಪ್ರೈವೇಟ್ ಈಕ್ವಿಟಿ ಗ್ರೂಪ್ ಇದೆ, Research and Ranking, BTS Asset Management, ANM Investment, HMA Trading. At least ನೀವು ಗೊತ್ತಿರುವಂತಹ companies, well known companies, Motilal Oswal ಆಗ್ಬೋದು, ಬಜಾಜ್ ಕ್ಯಾಪಿಟಲ್ ಆಗ್ಬೋದು ಅಥವಾ ಕೋಟಕ್ ಪ್ರೈವೇಟ್ ಆಗ್ಬೋದು. ಇವುಗಳನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅದನ್ನ ತಗೊಳ್ಬೋದು. ಇನ್ನು ಕೆಲವೊಂದು ಪ್ರೈವೇಟ್ ಫರ್ಮ್ಸ್ ಇದಾವೆ, ಸಮರ್ ವೆಲ್ತ್, ಇವರು ಕೂಡ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಎಸ್ಪೆಷಲಿ ಇವರು ಕ್ಯೂರೇಟೆಡ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಯಾಕಂದ್ರೆ ಸರ್ವಿಸಸ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, ಮೊಮೆಂಟಮ್ ಥರ್ಸ್ಟ್, ಇವರು ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ಎಲ್ಲ ರೆಕಮೆಂಡೇಶನ್ ಮಾಡ್ತಾರೆ. ನಾನು ಯೂಶುವಲಿ ಸ್ವಿಂಗ್ ಟ್ರೇಡಿಂಗ್ ಅವೆಲ್ಲ ಪ್ರಿಫರ್ ಮಾಡೋದಿಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಅದರಲ್ಲೇ ಒಳ್ಳೆ ವೆಲ್ತ್ ಕೂಡ ಕ್ರಿಯೇಟ್ ಆಗೋದು. ಬಟ್ ಇವರು ಲಾಂಗ್ ಟರ್ಮ್ ಪೋರ್ಟ್ಫೋಲಿಯೋ ಕೂಡ ಸಜೆಸ್ಟ್ ಮಾಡ್ತಾರೆ, ಬೇಕಿದ್ರೆ ನೋಡಬಹುದು. ನಂತರ ಇಂಟ್ರಿನ್ಸಿಕ್ ವ್ಯಾಲ್ಯೂ ಈಕ್ವಿಟಿ ಅಡ್ವೈಸರ್ಸ್ ಇದ್ದಾರೆ. ಇವರು ಕೂಡ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಸಜೆಸ್ಟ್ ಮಾಡುವಂತ ಸರ್ವಿಸಸ್ ಅನ್ನ ಕೊಡ್ತಾರೆ, ನೋಡಬಹುದು. ಸ್ಮಾಲ್ ಕೆ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತಂದ್ರೆ ಒನ್ ಇಯರ್ಗೆ ಮಿನಿಮಮ್ 60K ಕ್ಯಾಪಿಟಲ್ಗೂ ಕೂಡ ಇವರು ಸಬ್ಸ್ಕ್ರಿಪ್ಷನ್ ಕೊಡ್ತಿದ್ದಾರೆ. ಇವುಗಳನ್ನು ಕೂಡ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಬಟ್ ಬೆಟರ್ ಅಂತಂದ್ರೆ ವ್ಯಾಲ್ಯೂ ರಿಸರ್ಚ್ ಅಥವಾ ದಲಾಲ್ ಸ್ಟ್ರೀಟ್, ICICI direct, Anand Rathi, angel wealth, so ಇವುಗಳನ್ನ ಸ್ಟಡಿ ಮಾಡೋದು ಬೆಟರ್ ಅನ್ಸುತ್ತೆ. ಇನ್ನು ಕೆಲವು ಬಜಾಜ್ ಕ್ಯಾಪಿಟಲ್, ಕೋಟಕ್ ಪ್ರೈವೇಟ್, ಮೋತಿಲಾಲ್ ಓಸ್ವಾಲ್ ಇವರೆಲ್ಲ ವೆಲ್ ನೋನ್ ಕಂಪನೀಸ್. ಇವುಗಳನ್ನ ಚೆಕ್ ಮಾಡಿ ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಆ ಸರ್ವಿಸಸ್ ಅನ್ನ ತಗೊಳ್ಳೋದು ಬೆಟರ್. ಇನ್ ಕೇಸ್ ನಿಮ್ಮ ಕ್ಯಾಪಿಟಲ್ ಕಡಿಮೆ ಇದೆ, ಆದ್ರೆ ನೀವು ಮಂತ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಿ ಅಂದ್ರೂ ಕೂಡ ಸರ್ವಿಸ್ ತಗೊಳ್ಬಹುದು. ಫಾರ್ ಎಕ್ಸಾಂಪಲ್, ನೀವು ಮಂತ್ಲಿ ಒಂದು 20,000 ಇನ್ವೆಸ್ಟ್ ಮಾಡಕ್ ಸಾಧ್ಯ ಆಗುತ್ತೆ ಅಂತಂದ್ರೆ ಖಂಡಿತ ಯಾವ್ದಾದ್ರು ಒಂದು ವೆಲ್ತ್ ಅಡ್ವೈಸರಿ ಸರ್ವಿಸಸ್ ಅನ್ನ ತಗೊಳ್ಳಿ. ಅದು ನಿಮ್ಗೆ ಯೂಸ್ಫುಲ್ ಇರುತ್ತೆ, ಯಾಕಂದ್ರೆ ಟೆನ್ಷನ್ ಫ್ರೀ ಇರುತ್ತೆ. ಸ್ಟಾಕ್ ಬಿತ್ತು ಅಂತ ಭಯ ಪಡುವಂತದ್ದೇನಿಲ್ಲ. ಡೈಲಿ ನಿಮ್ಗೆ ಇಮೇಲ್ಸ್ ಬರುತ್ತೆ. ಸ್ಟಾಕ್ ಬಿದ್ದಿದೆ, ನೀವ್ ಏನ್ ಮಾಡ್ಬೇಕು ಅನ್ನೋದಕ್ಕೆ ಇಮೇಲ್ ಬರುತ್ತೆ. ಜಾಸ್ತಿ ಬಿದ್ದಾಗ 0.5%, 1% ಇದ್ರೆ ಏನು ಕಳಿಸೋದಿಲ್ಲ ಅವರು. ಇನ್ ಕೇಸ್ ಯಾವ್ದೋ ಒಂದು ಸ್ಟಾಕ್ ನೀವು ಇನ್ವೆಸ್ಟ್ ಮಾಡಿರೋದು 5% ಬಿತ್ತು ಅಥವಾ 10% ಬಿತ್ತು ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ನಿಮ್ಗೆ ಇಮೇಲ್ ಬರುತ್ತೆ, ಇವತ್ತು ಬಿಗ್ ಮೂವ್ ಆಗಿದೆ, ಬಟ್ don't worry, ಇದು ಬೈ ರೇಟಿಂಗ್ ಅಲ್ಲೇ ಇದೆ ಅಂತ ಅಥವಾ ಹೋಲ್ಡ್ ರೇಟಿಂಗ್ ಅಲ್ಲಿ ಇದೆ ಅಂತ ಬರುತ್ತೆ. ಇನ್ ಕೇಸ್ ಸೆಲ್ ರೇಟಿಂಗ್ ಕೊಟ್ಟರು ಅಂದ್ರೆ ಇಮಿಡಿಯೇಟ್ಲಿ ನಿಮಗೆ ಇಮೇಲ್ ಬರುತ್ತೆ. ಸೊ ನೀವು ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಬಹುದು. ಸೊ ಖಂಡಿತ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದ್ದಾಗ ಇದರ ಅವಶ್ಯಕತೆ ತುಂಬಾನೇ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಇವುಗಳನ್ನ ಚೆಕ್ ಮಾಡಿ ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ಕಂಟಿನ್ಯೂ ಮಾಡಿ. ಯಾವುದೇ ಕಾರಣಕ್ಕೂ 10 ಲಕ್ಷ, 15 ಲಕ್ಷ, 20 ಲಕ್ಷವನ್ನ ಸುಮ್ಮನೆ ರ್ಯಾಂಡಮ್ ಆಗಿ ಸ್ಟಾಕ್ ಗಳನ್ನ ಬೈ ಮಾಡಿ ಕೂತ್ಕೋಬೇಡಿ. ಅದರ ಹಿಂದೆ ಕಾರಣಗಳಿರ್ಬೇಕು. ಇನ್ ಕೇಸ್ ನೀವು ಒಳ್ಳೆ ಸ್ಟಾಕ್ ಅನ್ನೇ ಬೈ ಮಾಡಿದಿರಿ ಅಂತಂದ್ರೆ ಓಕೆ, ತೊಂದರೆ ಇಲ್ಲ. ಬಟ್ ಸುಮಾರು ಸ್ಟಾಕ್ಗಳು ಸಣ್ಣ ಸಣ್ಣ ಪೆನ್ನಿ ಸ್ಟಾಕ್ಗಳಿರ್ತವೆ, ಅಂತ ಕಡೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋದು ಇಂಥವೆಲ್ಲ ತಪ್ಪುತ್ತೆ. ಈ ರೀತಿಯ ಇನ್ವೆಸ್ಟ್ಮೆಂಟ್ ಅಡ್ವೈಸರಿ ಸರ್ವಿಸಸ್ ಅನ್ನ ತಗೊಂಡಾಗ ನೀವು 15-20 ತೌಸಂಡ್ ಖರ್ಚು ಮಾಡ್ಬೋದು, ಬಟ್ ಅದಕ್ಕೆ ವರ್ತ್ ಇರುತ್ತೆ ನಿಮಗೆ ಕೊಡುವಂಥ ಸರ್ವಿಸ್. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.